ದೇಹಗಳನ್ನು ಹುಟ್ಟಿಸಿಕೊಳ್ಳುವ ಪ್ರವೃತ್ತಿ ಇದು, ಅದು ಬೇಡ. ನಿಷಿದ್ಧ ಕರ್ಮಗಳನ್ನು ಮಾಡಬೇಡಿ, ಹಿರಿಯರು ಗುರುಗಳ ನಿಂದೆ ಮಾಡಬೇಡಿ, ಉತ್ತಮ ದ್ರೋಹ ಬೇಡ, ಶಾಸ್ತ್ರದಲ್ಲಿ ವಿಹಿತವಾದ ಸ್ನಾನ ಸಂಧ್ಯಾವಂದನಾದಿ ಕರ್ಮಗಳ ಪರಿತ್ಯಾಗ ಮಾಡಬೇಡಿ. ವಿಹಿತ ಕರ್ಮಗಳನ್ನು ಮಾಡಬೇಕು, ನಿಷಿದ್ಧ ಕರ್ಮಗಳನ್ನು ಬಿಡಬೇಕು, ಮತ್ತೆ ಮತ್ತೆ ಇಂತಹ ದೇಹ ಬರುವುದನ್ನು ತಪ್ಪಿಸಿಕೊಳ್ಳಬೇಕು. ಪುರಂದರ ಆಗಬೇಕು, ಪುರಂಜನರಾಗಬಾರದು. ಇದನ್ನು ಪುರಂದರರು, ಪುರಂದರದಾಸರು ನಮಗೆ ತಮ್ಮ ಹೆಸರಿನಿಂದಲೇ ಸಂದೇಶವನ್ನು ಕೊಟ್ಟಿದ್ದಾರೆ. ಮಹಾನುಭಾವರು ಅದನ್ನೇ ಮಾಡಿದರು. ವೈರಾಗ್ಯದಿಂದ ಎಲ್ಲವನ್ನು ಬಿಟ್ಟು, ಎಂತಹ ನವಕೋಟಿ ನಾರಾಯಣರ ಮಹಾನುಭಾವರು ಅಷ್ಟು ಕೋಟಿ ಕೋಟಿ ರೂಪಾಯಿಗಳ ಆಸ್ತಿ ಪಾಸ್ತಿ, ಆಗಿನ ಕಾಲಕ್ಕೆ ಕೋಟಿ, ಈಗ ಅದಕ್ಕೆ ಬೆಲೆನೇ ಇಲ್ಲ. ಅಷ್ಟು ಅಪಾರ ಬೆಲೆ ಬಾಳುವ ಸಂಪತ್ತಿನ ಮೇಲೆ ತುಳಸಿ ದಳ ಇಟ್ಟು ಕೃಷ್ಣಾರ್ಪಣ ಹೇಳಿ ಆಚೆಗೆ ತಿರುಗಿದವರು ಮತ್ತೆ ತಿರುಗಿ ನೋಡಲಿಲ್ಲ. ಅದು ನಿಜವಾದಂತಹ ವೈರಾಗ್ಯ. ವ್ಯಾಸರಾಜರ ಉಪದೇಶ, ವ್ಯಾಸರಾಜರ ಚರಣಗಳಿಗೆ ಶರಣು ಹೋದರು, ತತ್ವೋಪದೇಶ ಪಡೆದರು. ಗುರುವಿನ ಗುಲಾಮನಾಗದ ತನಕ ದೊರೆಯದಣ್ಣ ಮುಕುತಿ, ಅದನ್ನು ತಮ್ಮ ಜೀವನದಿಂದ ತೋರಿಸಿದರು. ವ್ಯಾಸರಾಜರಿಂದ ತತ್ವೋಪದೇಶ ಪಡೆದು ಅವರು ಉಪದೇಶ ಮಾಡಿದ ತತ್ವಗಳನ್ನು ಪ್ರತಿಯೊಬ್ಬ ವ್ಯಕ್ತಿಯ ಮನೆ ಮನೆಗಳಿಗೆ ಹೋಗಿ ಮನಸ್ಸಿಗೆ ಮುಟ್ಟುವ ರೀತಿಯಲ್ಲಿ ತತ್ವವನ್ನು ತಿಳಿ ಹೇಳಿದರು. ಅಂದರೆ ಅವರ ಜ್ಞಾನ ವೈರಾಗ್ಯ ಒಂದು ಕಡೆಗೆ, ಸಜ್ಜನರ ಮೇಲಿರುವ ಕಳಕಳಿ ಎಷ್ಟು ದೊಡ್ಡದು. ತಮ್ಮ ಮನೆಯೊಳಗೋ ಅಥವಾ ಯಾವುದೋ ಒಂದು ಅರಣ್ಯದೊಳಗೋ ಒಂದು ಗುಡಿಸಲ ಕಟ್ಟಿಕೊಂಡು ಸಾಧನೆ ಮಾಡಿದರೆ ಯಾರು ಬೇಡ ಅಂತಿದ್ರು ಅವರಿಗೆ. ಊರೂರಿಗೆ ಅಲೆದಾಡಿದರು.
ಊರೂರಿಗೆ ಅಲದಾಡಿ ಮನೆ ಮನೆಗಳಿಗೆ ಹೋಗಿ ಅವರವರು ಮಾಡುವ ತಪ್ಪುಗಳನ್ನು ತಿಳಿಸಿಕೊಟ್ಟು ಎಷ್ಟೋ ಜನರಿಗೆ ಹೇಳಿದರು, ನೀವು ತಂದೆ ತಾಯಿಗಳ ಮನ ನೋಯಿಸಿ 10,000 ಜಪ ಮಾಡಿದರೆ ಫಲ ಏನು ಅಂದರು. ಯಾರೋ ಮನೆಯೊಳಗೆ ಜಗಳಾಡ್ತಿದ್ರು, ಅವ್ವ ಅಪ್ಪನ ಬೈದು ಹೀಗೆ ಜಪ ಮಾಡ್ತಾ ಕುಳಿತಿದ್ರು. ಅಲ್ಲೇ ಒಂದು ಹಾಡು ಮಾಡಿದ್ರು ಅವರು. ಅಲ್ಲೋ, ಅಲ್ಲಿ ಅವ್ವ ಅಪ್ಪನ ಬೈತಿದಿ, ಅಳಿಸ್ತಿದಿ, ನೀನು ಈ ಜಪ ಮಾಡಿದರೆ ಯಾಕೆ ದೇವರು ನಿನಗೆ ಒಲಿತಾನೆ, ಒದಿತಾನೆ? ಹಾಗಾದರೆ ಜಪ ಮಾಡಬಾರ್ದು ಅಂತ ಅರ್ಥ ಅಲ್ಲ, ಜಪ ಮಾಡಲೇಬೇಕು. ಸಂಧ್ಯಾವಂದನ ಮಾಡದೇ ಇದ್ದರೆ ಬ್ರಾಹ್ಮಣ್ಯವೇ ಉಳಿಯೋದಿಲ್ಲ, ಮಾಡಲೇಬೇಕು. ಅದನ್ನು ಮಾಡಿದರೆ ಪುರಂದರರಾಗೋದು, ಇಲ್ಲ ಮತ್ತೆ ಪುರಂಜನರೇ ವಿಹಿತ ಕರ್ಮ ಬಿಟ್ಟರೆ. ಇಲ್ಲಿ ಬಂದಂತಹ ಪ್ರತಿಯೊಬ್ಬ ಪುರುಷರು ಪ್ರತಿಜ್ಞೆಯನ್ನು ಮಾಡಿ ಸಂಧ್ಯಾವಂದನವನ್ನು ಮಾಡುವವರಿದ್ದೀರಿ ಅನೇಕ ಜನ, ಸಂತೋಷ. ಮಾಡದೇ ಇದ್ದವರು ಮಾತ್ರ ಪುರಂದರದಾಸರ ಆರಾಧನೆ ಅಂತ ಹೇಳಿ ಏನು ಮಾಡಿದ್ದಾರೆ ಗೊತ್ತಿಲ್ಲ ನನಗೆ. ಅಡುಗೆ ಹಯಗ್ರೀವನೋ ಜಿಲೇಬಿನೋ ಮೈಸೂರು ಪಾಕೋ ಏನೋ ಒಂದು ಮಾಡಿರ್ತಾರೆ. ಚೆಂದಾಗಿ ಕತ್ತರಿಸಿ ಹೊಡೆದು ಪುರಂದರದಾಸರು ಪೂರ್ಣ ಅನುಗ್ರಹ ಆಯಿತು ಅಂತ ತಿಳ್ಕೊಬೇಡ್ರಿ. ಅವಶ್ಯ ಅನುಗ್ರಹ ಮಾಡ್ತಾರೆ. ರಾಮದೇವರ ಪ್ರಸಾದ ಪ್ರಾಣದೇವರ ನೈವೇದ್ಯವಾಗಿರ್ತದೆ, ಹಸ್ತೋದಕ ದಾಸರಿಗೆ ಸಮರ್ಪಣೆ ಎಲ್ಲವೂ ನಡೆದಿರ್ತದೆ. ಪುಣ್ಯ ಬರೋದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಪುಣ್ಯ ಬಂದೇ ಬರ್ತದೆ. ಆದರೆ ಅಷ್ಟಕ್ಕೆ ತೃಪ್ತಿ ಬೇಡ. ದಾಸರಿಗೆ, ವಾಯುದೇವರಿಗೆ, ರಾಮದೇವರಿಗೆ ನಿಜವಾಗಿ ಸಂತೋಷ ಆಗೋದು ನೀವು ಪ್ರತಿಜ್ಞೆ ಮಾಡಿ. ಎರಡು, ಒಂದು, ನಾನು ಸಂಧ್ಯಾವಂದನ ಮಾಡ್ತೇನೆ, ತಪ್ಪದೇ 3 ಹೊತ್ತು ಸಂಧ್ಯಾವಂದನವನ್ನು ಮಾಡ್ತೇನೆ, ಸರಿಯಾಗಿ ಮಂತ್ರಪೂರ್ವಕವಾಗಿ ಮಾಡ್ತೇನೆ. ಮಾಡ್ತೇನೆ ಅಂದರೆ ಸುಮ್ಮನೆ ಭಾಳ ಹೊತ್ತು ತನಕ ಕೂತು ನೀರು ಕುಡಿದು ತೆಳಗಷ್ಟು ನೀರು ಚೆಲ್ಲಿ ಎದ್ದು ಹೋಗಬಾರ್ದು, ಸರಿಯಾಗಿ ಮಂತ್ರಪೂರ್ವಕವಾಗಿ ಮಾಡಬೇಕು. ಎರಡನೆಯದು, ನನ್ನ ಜೊತೆಗೆ ನನ್ನ ಗೆಳೆಯರು, ಬಂಧುಗಳು, ಮಿತ್ರರು, ನನ್ನ ಮಾತು ಕೇಳುವವರು ಅಂತ ಯಾರಿದ್ದಾರೆ ಅಂತಹ ಕನಿಷ್ಠ ಪಕ್ಷ 10 ಜನರಿಂದ ನಾನು ಮಾಡಿಸ್ತೇನೆ ಅಂತ ಎಲ್ಲರೂ ಕೈ ಎತ್ತಿ ಪ್ರತಿಜ್ಞೆ ಮಾಡಿ. ಇಲ್ಲಾಂದರೆ ನಿಮಗೆ ಎಲೆನೇ ಹಾಕೋದಿಲ್ಲ. ನಿಮಗೊಬ್ಬರಿಗೆ ಎಲೆ ಹಾಕ್ಬೇಕಾ? ಪ್ರತಿಜ್ಞೆ ಮಾಡಿ ಎಲ್ಲರೂ ಕೈ ಎತ್ತಿ. ಹೆಣ್ಣು ಮಕ್ಕಳು ಕೂಡ ಮಕ್ಕಳಿಗೆ ಫಲಾಹಾರಕ್ಕೆ ಕೊಡೋದು, ಊಟಕ್ಕೆ ಹಾಕೋದು, ಗಂಡಸರಿಗೆ ಇವತ್ತು ರಾತ್ರಿನೇ ಮನೆಯೊಳಗೆ ನಿಮ್ಮ ನಿಮ್ಮ ಗಂಡಂದ್ರಿಗೆ ಊಟಕ್ಕೆ ಹಾಕ್ಬೇಕು. ಅಮಾವಾಸ್ಯ ಮುಹೂರ್ತ ಗೀರ್ತ ನೋಡಬೇಡ್ರಿ, ನಾಳೆ ಯಾರು ಬದುಕಿರ್ತಾರೋ ಯಾರು ಇಲ್ಲೋ ಗೊತ್ತಿಲ್ಲ. ಇವತ್ತೇ ಸಂಜೆ ಸಂಧ್ಯಾವಂದನ ಮಾಡಿದರೆ ನಿಮ್ಮ ಗಂಡಂದ್ರಿಗೆ ಊಟಕ್ಕೆ ಹಾಕ್ರಿ, ಇಲ್ಲದಿದ್ದರೆ ಹಾಕಬೇಡ್ರಿ. ನೀವು ಪ್ರತಿಜ್ಞೆ ಮಾಡಿ. ಸಂಧ್ಯಾವಂದನ ಮಾಡಿದರೆ ಮಾತ್ರ ಬ್ರಾಹ್ಮಣ್ಯ ಉಳಿಯೋದು. ಗಾಯತ್ರಿಯ ಜಪವನ್ನು ಮಾಡಲೇಬೇಕು. ನಾನು ಬರೀ ಹಾಡು ಹಾಡ್ತೀನಿ ಅಂದರೆ ದಾಸರು ತಂಬೂರಿ ತಗೊಂಡು ತಲೆ ಮೇಲೆ ಹೊಡಿತಾರೆ. ಸಂಧ್ಯಾವಂದನ ಮಾಡಬೇಕು, ದೇವರ ಪೂಜೆಯನ್ನು ಮಾಡಬೇಕು, ಸಚ್ಚಾಸ್ತ್ರಗಳ ಶ್ರವಣ ಮಾಡಬೇಕು. ಆ ಸಚ್ಚಾಸ್ತ್ರಗಳ ಮರ್ಮವನ್ನು ನಿರಂತರ ಚಿಂತನೆ ಮಾಡಲಿಕ್ಕೆ ದಾಸ ಸಾಹಿತ್ಯವನ್ನು ಉಪಯೋಗಿಸಿ ದಾಸರ ಹಾಡುಗಳನ್ನು ಹಾಡ್ತಾ ಕುಣಿದರೆ ಆದಾಗ ದಾಸರೂ ಕುಣಿತಾರೆ, ದೇವರೂ ಕುಣಿತಾನೆ. ಇಲ್ಲ ಅಂದರೆ ದಾಸರು ಕ್ಷಮೆ ಮಾಡೋದಿಲ್ಲ, ಭಗವಂತನೂ ಕ್ಷಮೆ ಮಾಡೋದಿಲ್ಲ. ಈ ಪ್ರತಿಜ್ಞೆಯನ್ನು ಮಾಡಿ ಪುರಂದರದಾಸರ ಅನುಗ್ರಹದಿಂದ ಪುರಂದರರಾಗಿ ಪುರಂಜನರಾಗಬೇಡಿ. ಶ್ರೀಕೃಷ್ಣ ಅರ್ಪಣ.